ನಮಸ್ಕಾರ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ. ದಿನ್ನ ಕೊತ್ತೂರು ಗ್ರಾಮದಲ್ಲಿ ಬೂದಿಕೋಟೆ ಹೋಬಳಿ, ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ. ಇಲ್ಲೇನೆಂದೇ ಕನ್ಯೆ ಪೂಜೆ ಇದೆ ಒಂಬತ್ತನೇ ತಾರೀಕು. ದಯವಿಟ್ಟು ಆಂಧ್ರದಿಂದ ಗುರುಸ್ವಾಮಿಗಳು ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಭಕ್ತ ಅಯ್ಯಪ್ಪ ಸ್ವಾಮಿ ಭಕ್ತಿ ಭಕ್ತಾದಿಗಳು ದಿನ್ನ ಕೊತ್ತೂರು ಗ್ರಾಮಕ್ಕೆ ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಇಲ್ಲಿ ಬಂದು ಆಗಮಿ ಆಗಮನಿಸಬೇಕಾಗಿ ನಿಮ್ಮಲ್ಲಿ ನಾವು ಮನವಿ ಮಾಡಿಕೊಳ್ಳುತ್ತೇವೆ. ನಮಸ್ಕಾರ.
ಸ್ವಾಮಿ ಅಯ್ಯಪ್ಪ
ಶರಣಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ತಂದೆ ಶರಣಮಯ್ಯಪ್ಪ, ತಂದೆ ಶರಣಮಯ್ಯಪ್ಪ.
ತಲೆ ಮೇಲೆ ನಿನ್ನ ಇರುಮುಡಿಯು ಇರಲು, ಮನದಲ್ಲಿ ನಿನ್ನ ವಾಸಿ ತುಂಬಿರಲು, ಸ್ವಾಮಿ ಅಯ್ಯಪ್ಪ
ಶರಣಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ,
ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಕಂಗಳಲ್ಲಿ ನಿನ್ನ ಅನ್ನೆ ತುಂಬಿಕೊಳ್ಳಲು, ಮನಸ್ಸಿನಲ್ಲಿ ನಿನ್ನ.